ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಕೇಂದ್ರ ಬಜೆಟ್ ಮಂಡನೆ ಆಗಿದೆ. ಹಾಗಾದ್ರೆ ಇದ್ರಿಂದ ನಮ್ಮ ನಿಮ್ಮೆಲ್ಲರ ಮೇಲೆ ಆಗೋ ಪರಿಣಾಮ ಏನು? ಬನ್ನಿ, ಈ ಬಜೆಟ್ನ ಪ್ರಮುಖ ಅಂಶಗಳನ್ನ ಒಂದೊಂದಾಗಿ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಯಾವುದೇ ಬಜೆಟ್ನ ಒಳಹೊರಗನ್ನ ತಿಳ್ಕೊಳ್ಬೇಕು ಅಂದ್ರೆ ಮೊದಲು ನಾವು ಎರಡು ಮೂಲಭೂತ ಪ್ರಶ್ನೆಗಳನ್ನ ಕೇಳಲೇಬೇಕು. ಒಂದು, ಸರ್ಕಾರಕ್ಕೆ ಹಣ ಎಲ್ಲಿಂದ ಬರುತ್ತೆ? ಇನ್ನೊಂದು, ಬಂದ ಹಣ ಎಲ್ಲಿಗೆಲ್ಲ ಹೋಗುತ್ತೆ ಅಲ್ವಾ? ಬನ್ನಿ, ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಈ ಬಾರಿಯ ಬಜೆಟ್ನ ಒಳಗಿಣಕಿ ನೋಡೋಣ. ಸೊ ಮೊದಲನೇದಾಗಿ ಸರ್ಕಾರಕ್ಕೆ ಬರುವ ಮತ್ತು ಸರ್ಕಾರದಿಂದ ಖರ್ಚಾಗುವ ಪ್ರತಿಯೊಂದು ರೂಪಾಯಿಯ ಕಥೆ ಏನು ಅಂತ ನೋಡೋಣ. ಅಂದ್ರೆ ಆದಾಯ ಮತ್ತು ಖರ್ಚಿನ ಲೆಕ್ಕಾಚಾರ ಹೇಗಿದೆ. ಇಲ್ಲಿ ನೋಡಿ, ಸರ್ಕಾರದ ಹಣಕಾಸಿನ ಸಂಪೂರ್ಣ ಚಿತ್ರಣವೇ ನಮ್ಮ ಮುಂದಿದೆ. ಎಡಗಡೆ ಸರ್ಕಾರಕ್ಕೆ ಆದಾಯ ಬರುವ ಮೂಲಗಳು, ಬಲಗಡೆ ಆ ಹಣವನ್ನ ಎಲ್ಲೆಲ್ಲಿ ಖರ್ಚು ಮಾಡ್ಲಾಗತ್ತೆ ಅನ್ನೋದರ ವಿವರ. ಸಿಂಪಲ್ ಆಗಿ ಹೇಳೋದಾದ್ರೆ ರೂಪಾಯಿ ಎಲ್ಲಿಂದ ಬಂತು, ಎಲ್ಲಿಗೆ ಹೋಯಿತು ಅನ್ನೋದರ ಸ್ಪಷ್ಟ ಚಿತ್ರಣ ಇದು. ಸರ್ಕಾರದ ಆದಾಯದ ಮೂಲಗಳನ್ನ ನೋಡಿದಾಗ ಒಂದು ಇಂಟ್ರೆಸ್ಟಿಂಗ್ ವಿಷಯ ಗೊತ್ತಾಗುತ್ತೆ. ನೋಡಿ, ಅತಿ ದೊಡ್ಡ ಪಾಲು ಅಂದ್ರೆ ಟ್ವೆಂಟಿ ಫೋರ್ ಪರ್ಸೆಂಟ್ ಅದು ಬರ್ತಿರೋದು ಸಾಲಗಳಿಂದ. ಅಂದ್ರೆ ಸರ್ಕಾರದ ಆದಾಯದ ನಾಲ್ಕನೇ ಒಂದು ಭಾಗ ಸಾಲವನ್ನೇ ಅವಲಂಬಿಸಿದೆ. ಅದರ ನಂತರದ ಸ್ಥಾನದಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಶೇರ್ನೊಂದಿಗೆ ಇರೋದು ಆದಾಯ ತೆರಿಗೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಸರ್ಕಾರದ ಒಟ್ಟು ಆದಾಯದ ಸುಮಾರು ಮೂರನೇ ಎರಡರಷ್ಟು ಭಾಗ ಬರೀ ಈ ಮೂರು ಮೂಲಗಳಿಂದಲೇ ಬರ್ತಿದೆ: ಸಾಲ, ಆದಾಯ ತೆರಿಗೆ ಮತ್ತು ಕಾರ್ಪೊರೇಟ್ ತೆರಿಗೆ. ಒಂದು ರೀತಿ ಇವೇ ಸರ್ಕಾರದ ಆರ್ಥಿಕತೆಯ ಬೆನ್ನೆಲುಬು ಅಂತಾನೂ ಹೇಳ್ಬಹುದು. ಸರಿ, ಇದು ಆದಾಯದ ಕಥೆಯಾಯ್ತು. ಹಾಗಾದ್ರೆ ಖರ್ಚಿನ ಕಥೆ ಏನು? ಸರ್ಕಾರದ ಎರಡು ಅತಿದೊಡ್ಡ ಖರ್ಚುಗಳು ಯಾವುವು ಗೊತ್ತಾ? ಮೊದಲನೇದಾಗಿ ಇಪ್ಪತ್ತೆರಡು ಪರ್ಸೆಂಟ್ ಹಣ ಅದು ನೇರವಾಗಿ ರಾಜ್ಯಗಳ ಪಾಲಿಗೆ ಹೋಗುತ್ತೆ. ತೆರಿಗೆ ಮತ್ತು ಸುಂಕಗಳಲ್ಲಿ ರಾಜ್ಯಗಳಿಗೆ ಕೊಡಬೇಕಾದ ಪಾಲು ಅದು. ಇನ್ನುಳಿದ ಇಪ್ಪತ್ತು ಪರ್ಸೆಂಟ್ ಅದು ಸರ್ಕಾರ ತಗೊಂಡ ಸಾಲಕ್ಕೆ ಬಡ್ಡಿ ಕಟ್ಟೋಕ್ ಹೋಗುತ್ತೆ. ಗಮನಿಸಿ, ಇದು ಅಸಲು ಅಲ್ಲ, ಬರೀ ಬಡ್ಡಿ. ಓಕೆ, ಈಗ ನೇರವಾಗಿ ನಮ್ಮೆಲ್ಲರ ಜೇಬಿಗೆ ಸಂಬಂಧಪಟ್ಟ ವಿಷಯಕ್ಕೆ ಬರೋಣ. ಅದೇ ಟ್ಯಾಕ್ಸ್. ಈ ಬಾರಿಯ ಬಜೆಟ್ನಲ್ಲಿ ತೆರಿಗೆ ವಿಚಾರದಲ್ಲಿ ಏನೆಲ್ಲ ಹೊಸ ಬದಲಾವಣೆಗಳಾಗಿವೆ ನೋಡೋಣ ಬನ್ನಿ. ಈ ಬಜೆಟ್ನಲ್ಲಿ ಡೈರೆಕ್ಟ್ ಟ್ಯಾಕ್ಸ್ ವಿಷಯದಲ್ಲಿ ಕೆಲವು ಮುಖ್ಯ ಬದಲಾವಣೆಗಳನ್ನ ಮಾಡಿದ್ದಾರೆ. ಉದಾಹರಣೆಗೆ, ಇನ್ಶೂರೆನ್ಸ್ ಪಾಲಿಸಿ ಮೆಚ್ಯೂರ್ ಆದಾಗ ಬರೋ ಹಣದ ಮೇಲೆ ಇನ್ಮುಂದೆ ಟಿಡಿಎಸ್ ಕಟ್ ಆಗಲ್ಲ. ಹಾಗೇನೆ ವಿದೇಶದಲ್ಲಿ ಓದೋಕೆ ಅಂತ ಮಾಡೋ ಖರ್ಚಿನ ಮೇಲೆ ಟಿಸಿಎಸ್ ಕೂಡ ಕಡಿಮೆ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಆರೋಗ್ಯ ಕ್ಷೇತ್ರಕ್ಕೂ ತೆರಿಗೆಯಲ್ಲಿ ದೊಡ್ಡ ರಿಲೀಫ್ ಸಿಕ್ಕಿದೆ. ಕ್ಯಾನ್ಸರ್ ಅಥವಾ ಬೇರೆ ಅಪರೂಪದ ಕಾಯಿಲೆಗಳ ಚಿಕಿತ್ಸೆ ಇದೆಯಲ್ಲ, ಅದು ತುಂಬಾನೇ ದುಬಾರಿ. ಆ ಆರ್ಥಿಕ ಹೊರೆಯನ್ನ ಕಡಿಮೆ ಮಾಡೋಕೆ ಸರ್ಕಾರ ಈ ತೆರಿಗೆ ವಿನಾಯಿತಿಗಳನ್ನ ಘೋಷಿಸಿದೆ. ಇದು ನಿಜಕ್ಕೂ ಒಳ್ಳೆ ಹೆಜ್ಜೆ. ಸರಿ, ಟ್ಯಾಕ್ಸ್ ವಿಚಾರವಾಯ್ತು. ಈಗ ದೇಶದ ಕನೆಕ್ಟಿವಿಟಿಗೆ ಬರೋಣ, ಅದರಲ್ಲೂ ರೈಲ್ವೆಗೆ. ಈ ಬಜೆಟ್ನಲ್ಲಿ ರೈಲ್ವೆ ಕ್ಷೇತ್ರಕ್ಕೆ ಏನೆಲ್ಲ ಸಿಕ್ಕಿದೆ? ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ರೈಲ್ವೆಯ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ಗ್ರೇಟ್ ಕನೆಕ್ಟ್ ಅಂತ ಹೆಸರಿಟ್ಟಿದ್ದಾರೆ.
ಹಾಗಾದ್ರೆ ಏನಿದು ಗ್ರೇಟ್ ಕನೆಕ್ಟ್ ಯೋಜನೆ? ಇದರ ಅತಿ ದೊಡ್ಡ ಹೈಲೈಟ್ ಅಂದ್ರೆ ಏಳು ಏಳು ಹೊಸ ಹೈ ಸ್ಪೀಡ್ ರೈಲ್ ಕಾರಿಡಾರ್ಗಳ ನಿರ್ಮಾಣ. ಈ ಕಾರಿಡಾರ್ಗಳು ದೇಶದ ಪ್ರಮುಖ ಎಕನಾಮಿಕ್ ಹಬ್ಗಳಾದ ಮುಂಬೈ, ಪುಣೆ, ಹೈದರಾಬಾದ್, ಬೆಂಗಳೂರು ಈ ಎಲ್ಲಾ ನಗರಗಳನ್ನ ಸಂಪರ್ಕಿಸುತ್ತೆ. ಇದ್ರಿಂದಾಗೋ ಲಾಭ ಬರೀ ಪ್ರಯಾಣದ ಸಮಯ ಕಡಿಮೆ ಆಗೋದು ಮಾತ್ರ ಅಲ್ಲ, ಬದಲಿಗೆ ವ್ಯಾಪಾರ, ವಹಿವಾಟು, ಇಂಡಸ್ಟ್ರಿಯಲ್ ಗ್ರೋತ್ ಎಲ್ಲದಕ್ಕೂ ಒಂದು ದೊಡ್ಡ ಬೂಸ್ಟ್ ಸಿಗುತ್ತೆ ಅನ್ನೋದು ಸರ್ಕಾರದ ಲೆಕ್ಕಾಚಾರ. ಕನೆಕ್ಟಿವಿಟಿ ಆಯ್ತು, ಈಗ ಹೆಲ್ತ್ ಕೇರ್ಗೆ ಬರೋಣ. ದೇಶದ ಆರೋಗ್ಯ ವ್ಯವಸ್ಥೆಯನ್ನ ಬಲಪಡಿಸೋದು ಕೂಡ ಈ ಬಜೆಟ್ನ ಒಂದು ಮುಖ್ಯ ಫೋಕಸ್ ಆಗಿದೆ. ಹಾಗಾದ್ರೆ ಈ ನಿಟ್ಟಿನಲ್ಲಿ ಸರ್ಕಾರ ಏನೆಲ್ಲ ಮಾಡ್ತಿದೆ? ಸರ್ಕಾರದ ಹತ್ತಿರ ಒಂದು clear step by step plan ಇದೆ. ಹೊಸ ಇನ್ಸ್ಟಿಟ್ಯೂಟ್ಗಳನ್ನ ಕಟ್ಟೋದ್ರಿಂದ ಹಿಡಿದು ಹೊಸ ಉದ್ಯೋಗಗಳನ್ನ ಸೃಷ್ಟಿಸುವರೆಗೆ ಎಲ್ಲದರ ಬಗ್ಗೆಯೂ ಯೋಚಿಸಿದ್ದಾರೆ. ಉದಾಹರಣೆಗೆ, ಐದು ಹೊಸ ರೀಜನಲ್ ಮೆಡಿಕಲ್ ಸೆಂಟರ್ಗಳು ಮತ್ತು ದೇಶದಾದ್ಯಂತ ಮೂರು ಹೊಸ ಏಮ್ಸ್ಗಳನ್ನ ಸ್ಥಾಪಿಸೋ ಪ್ರಸ್ತಾಪವಿದೆ. ರೈಲ್ವೆ, ಆರೋಗ್ಯ ಇವುಗಳ ಜೊತೆಗೆ ಈ ಬಜೆಟ್ ಇನ್ನೂ ಕೆಲವು ಪ್ರಮುಖ ಕ್ಷೇತ್ರಗಳ ಮೇಲೆ ಫೋಕಸ್ ಮಾಡಿದೆ. ದೇಶದ ಭವಿಷ್ಯದ ಬೆಳವಣಿಗೆಗೆ ಮುಖ್ಯವಾದ ಟೆಕ್ನಾಲಜಿ, ಎನರ್ಜಿ ಮತ್ತು ಸೋಷಿಯಲ್ ಡೆವಲಪ್ಮೆಂಟ್ ಕಡೆಗೂ ಗಮನಹರಿಸಲಾಗಿದೆ. ಉದಾಹರಣೆಗೆ, ಟೆಕ್ನಾಲಜಿಯಲ್ಲಿ ಸ್ವಾವಲಂಬನೆ ಸಾಧಿಸೋಕೆ ಸೆಮಿಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ಗೆ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಹಾಗೆ ಕ್ಲೀನ್ ಎನರ್ಜಿಗೋಸ್ಕರ ಗ್ರೀನ್ ಫ್ಯೂಯಲ್ ಪ್ರಮೋಟ್ ಮಾಡ್ತಿದ್ದಾರೆ ಮತ್ತು ಗ್ಲೋಬಲ್ ಕನೆಕ್ಟಿವಿಟಿಗಾಗಿ ನಮ್ಮ ಏರ್ಪೋರ್ಟ್ಗಳನ್ನ ಅಪ್ಗ್ರೇಡ್ ಮಾಡಲಾಗ್ತಿದೆ. ನಾವಿಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯ ಅಂದ್ರೆ, ಬರೀ ಎಕನಾಮಿಕ್ ಗ್ರೋತ್ ಅಷ್ಟೇ ಅಲ್ಲ, ಅದರ ಜೊತೆ ಜೊತೆಗೆ ಸೋಷಿಯಲ್ ಡೆವಲಪ್ಮೆಂಟ್ಗೂ ಪ್ರಾಮುಖ್ಯತೆ ಸಿಕ್ಕಿದೆ. ಹೊಸ ಆಯುರ್ವೇದ ಸಂಸ್ಥೆಯ ಪ್ರಸ್ತಾಪ, ಖೇಲೋ ಇಂಡಿಯಾ ಮೂಲಕ ಕ್ರೀಡೆಗೆ ಪ್ರೋತ್ಸಾಹ, ಮಹಿಳಾ ಸಮ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್ ಎಲ್ಲವೂ ಒಂದು ಸಮಗ್ರ ಅಭಿವೃದ್ಧಿಯ ದೃಷ್ಟಿಕೋನವನ್ನ ತೋರಿಸುತ್ತೆ. ಹಾಗಾದ್ರೆ ಒಟ್ಟಾರೆಯಾಗಿ ಈ ಬಜೆಟ್ ದೇಶದ ಭವಿಷ್ಯದ ಮೇಲೆ ಹೇಗೆ ಪರಿಣಾಮ ಬೀರಬಹುದು? ನೋಡಿ, ಒಂದ್ ಕಡೆ ಮೂಲಸೌಕರ್ಯ, ಆರೋಗ್ಯದಂಥ ಕ್ಷೇತ್ರಗಳಲ್ಲಿ ದೊಡ್ಡ ಹೂಡಿಕೆಗಳ ಮೂಲಕ ಭವಿಷ್ಯಕ್ಕೆ ಅಡಿಪಾಯ ಹಾಕೋ ಪ್ರಯತ್ನ ನಡೀತಾ ಇದೆ. ಆದ್ರೆ ಇನ್ನೊಂದ್ ಕಡೆ ನಾವು ನೋಡ್ದ ಹಾಗೆ ಸರ್ಕಾರದ ಸಾಲದ ಹೊರೆ ಕೂಡ ಹೆಚ್ಚಾಗ್ತಾನೇ ಇದೆ. ಹಾಗಾದ್ರೆ ಈ ಎರಡನ್ನೂ ಸರ್ಕಾರ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ? ಈ ಘೋಷಣೆಗಳು ನಮ್ಮ ದೇಶದ ಆರ್ಥಿಕತೆಯನ್ನ ಮುಂದಿನ ದಿನಗಳಲ್ಲಿ ಯಾವ ದಿಕ್ಕಿಗೆ ಕೊಂಡೊಯ್ಯಬಹುದು? ಇದೊಂದು ಯೋಚಿಸಬೇಕಾದ ವಿಷಯ.